Audio Jungle.
Hi, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆಯವ್ರ ನೋಡಿ ಜನಪದ ಗಾಯಕ ಮುತ್ತು ಎಸ್ ಹಳ್ಯಾಳ. ವಿಷಯ ಏನಪ್ಪಾ ಅಂತಂದ್ರ, ಇದ 8-11-2025ರಂದು ಗೋಕಾಕ್ ತಾಲೂಕಿನ ಕೌಜಲಗಿ ಗ್ರಾಮದಲ್ಲಿ ಶ್ರೀ ವಿಠಲ್ ಬೀರದೇವರ ಜಾತ್ರಾ ಮಹೋತ್ಸವ ಹಾಗೂ ಕನಕದಾಸರ ಜಯಂತ್ಯೋತ್ಸವದ ನಿಮಿತ್ತವಾಗಿ ರಾಜೇಂದ್ರನ ಸನ್ನಕ್ಕಿ ಅಭಿಮಾನಿ ಬಳಗದಿಂದ ಅದ್ದೂರಿಯಾದ ಹಾಸ್ಯ ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಬಿಬಿ ಮೆಲೋಡಿಸ್ ಕಲಾ ತಂಡದ ವತಿಯಿಂದ ಅದ್ದೂರಿಯಾದ ಹಾಸ್ಯ ರಸಮಂಜರಿ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಧನ್ಯವಾದಗಳು.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಾಂತೇಶ ಮುಗಳ. ಏನಪ್ಪ ವಿಷಯ ಅಂದ್ರೆ, ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕೌಜಲ್ಗಿ ಪಟ್ಟಣದಲ್ಲಿ ಶ್ರೀ ವಿಠ್ಠಲ ಬೀರೇಶ್ವರ 27ನೇ ಜಾತ್ರಾ ಮಹೋತ್ಸವೊಂದು ಹಾಗೂ ಭಕ್ತ ಕನಕದಾಸ್ 538ನೇ ಜಯಂತಿಯ ನಿಮಿತ್ತವಾಗಿ ಡಾಕ್ಟರ್ ರಾಜೇಂದ್ರನ ಸನ್ನಕ್ಕಿ ಅಭಿಮಾನಿ ಬಳಗದಿಂದ ಹಾಸ್ಯ ರಸಮಂಜರಿ ಕಾರ್ಯಕ್ರಮ ನಡೆಯತೈತಿ. ಬಿಬಿ ಮೆಲೋಡಿಸ್ ತಂಡದಿಂದ ಸಂಗೀತ ಹಾಗೂ ಹಾಸ್ಯ ಕಾರ್ಯಕ್ರಮ ಇರ್ತೈತಿ. ವಿಶೇಷವಾಗಿ ಬಾಳು ಬೆಳಗುಂದಿ ಅವರು ಮತ್ತು ಹಳ್ಯಾಳ್ ಅವರು, ಬೊಂಬಾಟ್ ಬಸ್ಸು ಸರ್ಗಳು ಇವರೆಲ್ಲರೂ ಬರ್ತಾರೆ. ಇನ್ನು ಹಲವಾರು ಕಲಾವಿದರು ಬರಕತ್ತಾರ. ದಿನಾಂಕ 8-11-2025ರಂದು ನೈಟ್ 8 ಗಂಟೆಗೆ. ಸ್ಥಳ ಬಂದ್ಬಿಟ್ಟು ವಿಠ್ಠಲ ಬೀರೇಶ್ವರ ದೇವಸ್ಥಾನ, ಕೌಜಲಗಿ. ಎಲ್ಲರೂ ಬನ್ನಿ, ನಾವು ಬರ್ತೀವಿ, ಯಶಸ್ವಿಗೊಳಿಸೋಣ. ಧನ್ಯವಾದಗಳು.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಾಯಕಿ ರಜಿಯಾ ಹೊಸಪೇಟೆ ಮಾತಾಡ್ತಾ ಇದ್ದೀನಿ. ಏನಪ್ಪ ವಿಶೇಷ ಅಂದ್ರೆ, ಇದೇ ತಿಂಗಳು 8ನೇ ತಾರೀಕರಂದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕೌಜಲಗಿ ಪಟ್ಟಣದಲ್ಲಿ ಶ್ರೀ ವಿಠಲ ಬೀರದೇವರ 27ನೇ ಜಾತ್ರಾ ಮಹೋತ್ಸವ ಅಂಗವಾಗಿ ನಮ್ಮ ಜಿ ಸರಿಗಮಪ ಖ್ಯಾತಿಯ ಬಾಳು ಬೆಳಗುಂದಿ ಅರ್ಪಿಸುವ ಬಿಬಿ ಮೆಲೋಡಿಯಸ್ ವತಿಯಿಂದ ಒಂದು ಅದ್ದೂರಿಯಾದಂತಹ ರಸಮಂಜರಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಾನು ಕೂಡ ಬರ್ತಾ ಇದ್ದೇನೆ. ಹಾಗೆ ಹಲವಾರು ಕಲಾವಿದರು ಬರ್ತಾ ಇದ್ದಾರೆ. ನೀವು
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹೆಮ್ಮೆಯ ಚಲನಚಿತ್ರ ನೃತ್ಯಗಾರತಿ ಜ್ಯೋತಿ. ವಿಷಯ ಏನಪ್ಪ ಅಂದರೆ, ಇದೇ ದಿನಾಂಕ 8-11-2025ರಂದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕೌಜಲಗಿ ಪಟ್ಟಣದಲ್ಲಿ ಶ್ರೀ ವಿಠ್ಠಲ್ ಬೀರದೇವರ 27ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಬಿಬಿ ಮೆಲೋಡಿಸ್ ತಂಡದಿಂದ ಅದ್ದೂರಿ ಹಾಸ್ಯ ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸೊ ಈ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ. ನೀವೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬೊಂಬಾಟ್ ಬಸಣ್ಣ. ವಿಷಯ ಏನಪ್ಪಾ ಅಂತಂದ್ರ, ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕೌಜಲಗಿ ಗ್ರಾಮದ ಶ್ರೀ ವಿಠ್ಠಲ್ ದೇವರ ಹಾಗೂ ಬೀರದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಾಗೂ ಶ್ರೀ ಭಕ್ತ ಕನಕದಾಸರ ಜಯಂತ್ಯೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಬಿಬಿ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡದಲ್ಲಿ ಇದೇ 8ನೇ ತಾರೀಕು ನಾನು ಕೂಡ ಬರಾಕತ್ತೀನಿ. ಇನ್ನೂ ಹಲವಾರು ಕಲಾವಿದರು ಕೂಡ ಬರಾಕತ್ತಾರ. ಎಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಎಲ್ಲರಿಗೂ ನಮಸ್ಕಾರ.